ಅಪ್ಪ ಹೋಗು ಸುಮ್ಮನೆ. ಹ್ಞೂ ಹೇಮು ಕರಿತಿಲ್ವೇ, ಸುಮ್ಮನೆ ಹೋಗಿ ಅವ್ರ ಮನೆಯಾಗ ಇರೋದ್ ಕಲಿ. ಹ್ಞೂ, ಅವ್ರೇನು ಮಾತಾಡಲ್ಲ ಏನಿಲ್ಲ, ಚಿಕ್ಕಪ್ಪ ಆಗಲಿ ಚಿಕ್ಕಮ್ಮ ಆಗಲಿ ಯಾರು ಏನು ಮಾತಾಡಲ್ಲ ಕಣಪ್ಪ. ಹೋಗಪ್ಪ ಸುಮ್ಮನೆ ಅವ್ರ ಮನೆಗೆ, ಅವ್ರೇನು ಮಾತಾಡಲ್ಲ. ಅವ್ರು ಅಂದಿದ್ದ ಕಾಲಕ್ಕೆ ನೀನು ನೋಡ್ಕೊಂಬಂತೆ, ಅವ್ರೇನು ಮಾತಾಡಲ್ಲ ಕಣಪ್ಪ, ಅವರೇ ಹೇಳವ್ರೆ. ಹೋಗು, ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದಮೇಲೆ ನಮ್ಮಮ್ಮಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂದ್ರೆ ನೀನು ಹೋಗಿ ಇವ್ರ ಮನೆಯಾಗ ಇರಬೇಕು, ಇದ್ರೇನೆ ಮತ್ತೆ ಮುದ್ದು ಬರೋದು.
ಏ ಅವ್ರೊಟ್ಟು ಯಾ ನಂಬ್ತಾರೋ ಏನೋ ಬಿಡಮ್ಮತ್ತ. ಎಲ್ಲ ನಾವು ಹೋಗಿ ಫ್ರೆಂಡ್ಗಳ ರೂಮ್ನಾಗಿದ್ದು ಎಲ್ಲನೂ ಒಟ್ಲ ಪಟ್ಲಕ್ಕೆ ತಿಂದ್ಕೊಂಡು ಸಾಕು ದುಡಿತೀನಲ್ಲ, ಕೆಲ್ಸಕ್ಕೆ ಹೋಗಿರತ್ತ ಮಧ್ಯಾಹ್ನ ಹೊತ್ನಾಗ ಇಕ್ತಾರ ಊಟಕ್ಕೆ, ಎದಾಗ ಬೈನಾಗ ಎಲ್ಲ ನಾನು ತಿನ್ಕೊಂಡಿರ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತತ್ತ. ಹ್ಞೂ, ಸುಮ್ಮನೆ ಯಾಕತ್ತ ಬಿಡಮ್ಮತ್ತ, ನಿಮ್ಗೊಂದು ನೋವು ಯಾಕೆ ಸುಮ್ಮನೆ ಅವ್ರೊಂದು ನಿನ್ನಂದು ಯಾತನ ಅಂಬೋದು, ಅವ್ನ ಯಾಕೆ ಕರ್ಕೊಂಬಂದೆ ಹಂಗೆ ಹಿಂಗೆ ಅಂಬೋದು, ಯಾತನ ಅವ್ನು ಮಾತಾಡ್ತಾರೆ, ಸುಮ್ಮನೆ ಯಾಕೆ ಸುಮ್ಮನಿರಮ್ಮತ್ತ.
ಅಯ್ಯೋ ಮಾಮ, ಅವ್ರೇನು ಅಂಬಲ್ಲ, ಮತ್ತೆ ನಮ್ಮ ಮಾಮ ಆಗಲಿ ನನ್ನ ಗಂಡ ಆಗಲಿ ಏನು ಮಾತಾಡಲ್ಲ. ಅದಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂದ್ರೆ ನಂಗೆ ಆಗಬೇಕು ಅಂತ ಅವರೇ ಹೇಳ್ಯಾರು. ಹ್ಞೂ, ಅದಕ್ಕೇನೆ ಎದ್ ಬಾ, ನೀನು ದುಡ್ದು ತಂದಾಕತ್ಕೆ ಮತ್ತೆ ಅವಳಿಗೆ ಇಲ್ಲದ ದೌಲತ್ ತಿಂದು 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 ದೌಲತ್. ಹ್ಞೂ, ನೀನೊಂದೆರಡು ದುಡ್ಡು ಕೊಡ್ತೀಯಲ್ಲ, ಮನೆಯಾಗ ಎಣ್ಣೆ ಬೆಣ್ಣೆ ಸಕ್ಕರೆ ಅದು ಇದು ಎಲ್ಲ ಗ್ಯಾಸು ಎಲ್ಲ ತಗೊಂಬತ್ತಾಳೆ, ಅವಳನ್ನ ಹಿಡಿಯೋಕ್ಕಾಗಲ್ಲ. ಹ್ಞೂ, ಇಂಥವೆಲ್ಲ ತಗೊಂಬತ್ತಾಳೆ ನೋಡು. ತಿನ್ಕೊಂಡು ಅವ್ರ ಇವ್ರ ಮೇಲೆ ದೌಲತ್ ಮಾಡ್ಕೊಂಡು ಅವ್ರ ಇವ್ರನ್ನ ಬೈಕೊಂಡು ಅವ್ರ ಇವ್ರ ಮೇಲೆ ಜಗಳ ಮಾಡ್ಕೊಂಡು ಬರೀ ಇಂಥ ಮಾಡ್ತಾಳೆ. ಅದಕ್ಕೇನೆ ನೀನು ದುಡಿಲಿಲ್ಲ ಅಂದರೆ ಅವಳಿಗೆ ಗೊತ್ತಾಗದ ಕಣ್ಮಮ್ಮ. ಹ್ಞೂ, ಕೊಡಬಾರ್ದು ಅಲ್ಲ ದುಡಿ, ಆದ್ರೆ ನೀನು ಅಲ್ಲಿ ಅಲ್ಲಿ ಮನೆಗೆ ಇರಬೇಡ, ಕೊಡಲಿಲ್ಲ ಅಂದಮೇಲೆ ಅಂತ ಕಳಿಸಿದ್ಲಲ್ಲ, ನೀನು ದುಡ್ದು ದುಡ್ದು ನೀನು ಇಕ್ಕೆ ನಮ್ಮ ಮನೆಗೆ 1 ರೂಪಾಯಿ ಕೊಡಬೇಡ, ಏನು ಕೊಡಬೇಡ. ಬಾರ್ ಮಮ್ಮ ಹೋಗೋಣ, ಬಾ ಹೋಗೋಣ.
ಅಲ್ಲ ನಿನ್ನ ತಿರ್ಗ ಅವಳ ಅದು ಇದು ಮಾತಾಡೋದು ಓಟು ಈಗಳಮ್ಮ ತಾಯಿ ಸವಾಸಲ ಹತ್ಕೊಂಡು ಇಕ್ಕಂಡಂಗೆ ನಾನಿಲ್ಲ ಟೌನ್ನಾಗ ನನ್ನ ಫ್ರೆಂಡ್ಗಳು ಒಂದು ಇಬ್ಬರಾಳು ಅವರು ಹಿಂಗೆ ಎಲ್ಲಿಂದನ ಬಂದು ಹಿಂಗೆ ರೂಮ್ ಮಾಡ್ಕೊಂಡು ಇದ್ದಾರೆ, ಪರಿಚಯ ಇದ್ದಾರತ್ತ. ಹ್ಞೂ, ಅವ್ರು ಹಿಂಗೆ ಹೆಂಡ್ತಿ ಮಕ್ಕಳನ್ನೆಲ್ಲ ಬಿಟ್ಟು ಅಲ್ಲಿ ದೂರ ಅಲ್ಲೆಲ್ಲ ಇದಿಲ್ಲ ಅಂತೇಳಿ ಹತ್ಲ ಸೈಡಾರವರು ಬಂದಿಲ್ಲ ಇದ್ದಾರೆ. ಇಲ್ಲಿ ಕೆಲಸ ಎಲ್ಲ ಚೆನ್ನಾಗಿರುತ್ತೆ ಅಂತ ವಾರಕ್ಕೊಂದ್ಸತಿ ಊರಿಗೆ ಹೋಗ್ತಾರೆ ಅವರು. ಅದಕ್ಕೆ ನಾನು ಹಿಂಗೆ ಅಂದಿದ್ದಕ್ಕೆ ಬಾರ್ ನನ್ನ ರೂಮ್ನಾಗಿರು ಅಂತ ಅಂದರು. ಹ್ಞೂ, ಅವರು ಅಡುಗೆ ಮಾಡ್ತಾರೆ, ಹಂಗೆ ಇದಾಗಲಿಲ್ಲ ಅವ್ರಿಗೆ ಒಂದಿಟ್ಟು ಬಾಡಿಗೆ ಗಿಡಿಗೆ ಕೊಟ್ಟಲ್ಲಿರೋಣ ಅಂತಿದ್ದೆ ನಾನು.
ಎಲ್ಲ ಸರಿಯಾಗಲ್ಲ ಕಣಪ್ಪ, ಸುಮ್ಮನೆ ಹೋಗಪ್ಪ. ಹ್ಞೂ, ಸುಮ್ಮ ಚಿಕ್ಕಪ್ಪರ ಮನೆಗೆ ಹೋಗೋದೆಲ್ಲ ಸರಿಯಾಗಲ್ಲ ನಿನಗೆ. ಇದು ಬಾ ಇಲ್ಲಿ. ಹ್ಞೂ, ಸುಮ್ಮನೆ ಬಾ ಇಲ್ಲಿ. ಬಾ ಮಾಮ, ನಾನೇ ಕರ್ಕೊಂಡು ಹೋಗ್ತೀನಿ ಬಾ, ನಿನ್ನ ಕೈ ಇಟ್ಕೊಂಡು ಅವಳ ಎದುರಿಗೆ ಕರ್ಕೊಂಡು ಹೋಗ್ತೀನಿ, ಏನಾನ ಮಾತಾಡಲಿ. ಹ್ಞೂ, ನಾ ಮುಂದಕ್ಕೆ ಹೋದ್ಮೇಲೆ ಅವ್ನು ಮಾತಾಡಿದ್ರೆ ಒಂದೋಯ್ತು, ನಾನು ಎದುರಿಗೆ ಏನಾನ ಮಾತಾಡ್ದಂಗೆ ಹೇಳ್ತೀನಿ ಬಾರ್ ಮಾಮ. ಹ್ಞೂ, ಒಟ್ಟು ಹುರ್ಕೋಬೇಕು ಬಾ ಇಲ್ಲಿ.
ಬಿಡ ಮತ್ತೆ ಬರ್ತೀನಿ ಬಿಡು, ಆಮೇಲೆ ಬರ್ತೀನಿ ಬಿಡಮ್ಮ ಬಿಡು. ಹ್ಞೂ, ಏನು ಕೈ ಹಿಡ್ಕೊಂಡು ಎಳೆ ಬಿಡು ಬಿಡಮ್ಮ ಅಂತ ಬಿಡು ಬಿಡಮ್ಮ, ಏಮೋ ಬರ್ತೀನಿ ಬಿಡಮ್ಮ.
ಕರ್ಕೊಂಡು ಹೋಗಿ ಅಮ್ಮ, ನಿಮ್ಮಪ್ಪ ಏನು ಬರಲ್ಲ. ಹ್ಞೂ, ಏನಂತಾರೋ ಏನೋ ಅಂತ ನೋಡು, ನೀನು ಆವಾಗಲೇ ಹೇಳಿರು ಬಂದು ಇಲ್ಲಿ ಕೂಕಣೆ ಜಗಳ ಆಡ್ಕೊಂಬಂದು. ಹ್ಞೂ, ಅದಕ್ಕೆ ಮತ್ತೆ ಸುಮ್ಮನೆ ಕರ್ಕೊಂಡೋಗಿ ಹೇಳ್ತೀನಿ, ಕರ್ಕೊಂಡೋದ್ರೆ ನಿಮ್ಮ ಅಪ್ಪ ಸುಮ್ಮನೆ ಆಗೋದು. ಹೋಗಪ್ಪ ಸುಮ್ಮನೆ, ಅವ್ರೇನಾನ ಮಾತಾಡ್ದಾಗ ಹೇಳು, ಮಾತು ಬಂದಾಗ. ಮಾತು ಬರೋದಕ್ಕಿಂತ ಮುಂದಾಗ್ಲೇ ನೀನು ಮಾತಾಡಬೇಡ. ಹ್ಞೂ, ಸುಮ್ಮನೆ ಏನಕ್ಕೆ ಇದು ಮಾಡ್ತೀಯಪ್ಪ? ಹಾಂ, ಹ್ಞೂ, ಏನು ಒಂದಿಲ್ಲ ಏನಿಲ್ಲ. ಹ್ಞೂ, ಆ ಚಿಕ್ಕಪ್ಪನೂ ಚಿಕ್ಕಮ್ಮಗೂ ಗೊತ್ತು. ಹ್ಞೂ, ನೀನೆಂಥವನು ಅವಳೆಂಥವಳು ಅಂಬೋದು ಚೆನ್ನಾಗಿ ಗೊತ್ತೈತಿ. ಹ್ಞೂ, ಅದಕ್ಕೇನೆ ಸುಮ್ಮನೆ ಹೋಗು. ಹ್ಞೂ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಬಿಟ್ಟಾಕ್ಬಿಡು. ಹ್ಞೂ, ಬಿಟ್ಟಾಕ್ಬಿಟ್ಟು ಏನು ತಲೆ ಕೆಡಿಸ್ಕೋಬಾರ್ದು. ಹ್ಞೂ, ಏನಾನ ಮಾಡ್ಕೊಂಡು ಹಾಳಾಗೋಗ್ಲು ಹೇಳೋಳು. ಅವಳೆದ್ರಿಗೆ ಕರ್ಕೊಂಡು ಹೋಗ್ತೀನಿ ನೋಡು ಶಿವಾನಿ. ಹ್ಞೂ, ಬಾ ನೀನು ಹೋಗೋಣ ಬಾ. ನಾನು ಮನೆ ಹತ್ರ ಹೋಗ್ತೀನಿ, ಸ್ವಲ್ಪ ಕೆಲಸ ಐತೆ.
ಹೋಗು ಕರ್ಕೊಂಡು. ಮನೆ ಹತ್ರ ಹೋಗ್ಬೇಕು ಅದಕ್ಕೆ ನಾನು. ಯಾಕಂದರೆ ಇವಾಗ ಪಾಪ ಪುಣ್ಯ ನಾನು ಹೋಟ್ಲ್ ಹತ್ರ ಹೋಗೋಳೆ, ಮಾಮಂಗೆ ಮುದ್ದೆ ಮಾಡಬೇಕು. ಆಲೇ ಟೈಮ್ ಆಯಿತು, ಮಾಮ ಅಲ್ಲೇ ನೋಡ್ತಿರುತ್ತೆ, ಅದಕ್ಕೆ ಕರ್ಕೊಂಡು ಹೋಗು. ಹ್ಞೂ ಹ್ಞೂ ಇವಾಗ ಯಾಕಂದರೆ ನಾನು ಬರ್ತಿದ್ದೆ, ಅವಳು ಪಾಪ ಹೋಟ್ಲ್ ಹತ್ರ ಹೋಗವಳೆ. ಪಾಪ ಇವಾಗ ಬಂದು ಅವಳು ಮುದ್ದೆ ಮಾಡ್ಬೇಕಂದ್ರೆ ಆಗಲ್ಲ. ಈಗ ಬಂದರೆ ಅಯ್ಯೋ ಯಾಕೋ ಮುದ್ದೆ ಮಾಡಿಲ್ಲ ಶಿವಾನಿ ಅಂತೇಳಿ ಪಾಪ ಪುಣ್ಯ ಅಕ್ಕ ಇದು ಮಾಡ್ಕೊಂಬತ್ತೆ. ನಾನು ಹೋಗ್ತೀನಿ, ನೀನು ಕರ್ಕೊಂಡು ಹೋಗು. ಸರಿ ಆಯ್ತು ಹೇಳು, ಹೋಗು. ಪಾಪ ತಿರ್ಗ ಯಾಕೆ ನಿನಗೆ, ಹೋಗು. ಬಾರ್ ಮಾಮ ಬಾ, ನೀನೇನು ತಲೆ ಕೆಡಿಸ್ಕೊಬೇಡ ಬಾ.
ಬಿಡ ಮತ್ತೆ ಬರ್ತೀನಿ ಬರ್ತೀನಿ ಬಿಡು.
ಇಲ್ಲ ಕರ್ಕೊಂಡೋಗಿ ಕೈ ಹಿಡ್ಕೊಂಡೆ ಕರ್ಕೊಂಡೋಗಿ ಹೇಳ್ತೀನಿ. ಹ್ಞೂ ಬಾರ್ ಮಾಮ, ನೀನೇನು ತಲೆ ಕೆಡಿಸ್ಕೊಬೇಡ, ನಾವು ಇರೋ ತನಕ ನೀನೇನು ಟೆನ್ಷನ್ ತಗೋಬೇಡ. ನಾವು ಒಂದು ಮಾತಾಡಲ್ಲ ಏನಿಲ್ಲ. ನೀನು ಬಾ, ನೀನು ಹೆಂಗಿರ್ಬೇಕು, ನೀನು ಹೆಂಗೆ ಇಕ್ಕೆಂಬ್ತೀವಿ ನೋಡು. ನಾವೇನು ಮಾತಾಡಲ್ಲ ಕಣ್ಮಮ್ಮ, ನಮ್ಮ ಮನೆಗೆ ಇದ್ದಾರೆ ಹಂಗೆ ಹಿಂಗೆ ಅಂತ ನಾವೇನು ಒಂದು ಮಾತಾಡಲ್ಲ.
ಅಲ್ಲ ಮಾತಾಡಲ್ಲ ಗೊತ್ತು, ಯಾಕಮ್ಮತ್ತ ಈಗ ನಾವು ನನ್ನ ತಮ್ಮ ಜಗಳ ಆಡಿದ್ವಿ ಅದಕ್ಕಾಗಿ.
ಇವಳು ಕರ್ಕೊಂಬತ್ತಾ ಇದ್ದಾಳೆ. ಇವಳು ಮಾಮನ ಕೆರ್ಕೆನ ಈಕ್ಕೆಮನ ಅಂತ ಬಂದವಳೆ. ಅಲ್ಲ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾಳಲ್ಲ. ಯಾವ ಏನಾನ ಮಾತಾಡ್ಲಿ, ಯಾವ ಏನಾನ ಅನ್ಕೊಂಬ್ಲಿ ಬಾರ್ ಮಾಮ, ಇನ್ನೇನು ತಲೆ ಕೆಡ್ಸಿಬೇಡ, ನಾವು ಇರೋ ತಕನ. ನಮ್ಮ ಮಾಮಾಗ್ಲ ಮತ್ತೆ ಆಗ್ಲಿ ಆತು ಮಾತಾಡಲ್ವಾ, ನಿನ್ನ ಕಣ್ಣೆದ್ರಿಗೆ ಹೇಳಿಸ್ತೇನೆ. ಏನು ಮಾತಾಡಲ್ವಾ, ನಾನು ಇದೀನಿ ಬಾರ್ ಮಾಮ.
ಅಲ್ಲ ಕಣಮ್ಮ ಗೊತ್ತು ನನ್ನ ತಮ್ಮ ತಮ್ಮನ ಹೆಂಡ್ತಿ ಎಂತಾರಂತ. ಅವರೊಬ್ರು ಕುಟ್ಟು ಇನ್ನೂವರೆಗೂ ಆಗೈತೆ, ಯಾತೋ ಮಾತಾಡಲ್ಲ ಯಾತೋ ಅಂಬಲ್ಲ ಏನಿಲ್ಲ. ಅವ್ರಾಯ್ತು ಅವ್ರ ಕೆಲಸ ಆಯಿತು ಮಾಡ್ಕೊಂಡಿರೋದಕ್ಕೆ ಕಣಮ್ಮ ಮುಂದಕ್ಕೆ ಬಂದಿರೋದು. ಹೆಂಗೆ ವಾಲ್ತಕ್ಕೆ ಹೋಗಿ ನಮ್ಮಪ್ಪ ನಮ್ಮಮ್ಮ ಯೋಟ್ ಪಾಟ್ ಬಿದ್ದು ಮಾಡ್ತಾರೆ. ಪಾಪ ನಮ್ಮಪ್ಪ ನಮ್ಮಮ್ಮನೂ ಬೋಲ್ ಕಷ್ಟ ಬೀಳ್ತಾರೆ. ಅದು ನೋಡಿರೋ ನನಗೂ ಗೊತ್ತಾಗುತ್ತೆ ಕಣಮ್ಮ.
ಅದೆಲ್ಲ ಜನಗಳಿಗೆ ಏನು ಗೊತ್ತು ಅವ್ರ ಕಷ್ಟ ಬೀಳೋದು. ಅವ್ರು ಮಾಡಿರೋ ಸಾಧನೆ ಮಾತ್ರ ಕಾಣಿಸುತ್ತೆ. ಅಯ್ಯೇ ಅದು ಮಾಡಿರಿ ಇದು ಮಾಡಿರಿ ಅಮ್ಮಂಗಾಗುತ್ತೆ ಜನಗಳಿಗೆ. ಅವ್ರು ಕಷ್ಟಪಟ್ಟು ದುಡಿಯೋದು ಯಾರಿಗೂ ಕಾಮಲ್ಲ. ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾವ್ರೆ ಅಂತ ಹೇಳಿ ಮಾತಾಡ್ತಾರೆ. ನೋಡೋಣ ಇದು ವ್ಯವಸ್ಥೆ ನಡೀತೈತೆ, ನಾನು ನೋಡ್ತೀನಿ.
ಬರ್ತೀನಿ ಬಿಡ ಮತ್ತೆ, ಬರ್ತೀನಿ ಬಿಡು ನಾನೆಲ್ಲನ.
ಇಲ್ಲ ಬಾರ್ ಮಾಮ. ಬಾ ಇಲ್ಲಿ ಬಾ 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 ರೀತಮ್ಮ. ನೋಡ್ರ ಜಂಟಿ ನೋಡು. ಅಲ್ಲ ನೋಡು ಎಂತಾಳು ಇವಳು. ಅಲ್ಲ ಅವನು ಜಗಳ ಮಾಡ್ಕೊಂಡು ಹೋಗಿದ್ದ, ತೀರಾ ಏನೋ ಒಂದಿಟ್ಟು ಗುದ್ದಾಡ್ಕೊಂಡು ಹೋದ. ಬೊತ್ತಾನೆ ಅಂತ ನಾನು ಕಾತ್ಕೊಂಡು ಕುಕ್ಕೊಂಡಿದ್ದೀನಿ ಮನೆ ಬಾಗ್ಲಕ್ಕೆ. ಬೊತ್ತಾನ ಎಪ್ಪೇನು ಎಲ್ಲೂ ಹೋಗಲ್ಲ, ಅವ್ನಿಗೆ ಇನ್ಯಾರು ಕೂಳ್ ಮಾಡಿರ್ತಾರೆ, ಅವ್ನಿಗೆಲ್ಲೂ ಉಂಬಕ್ಕೆ ಸೊಟ್ಟಾಗಲ್ಲ, ತಿಂಬಾದು ಕೋಳು ಎಲ್ಲೂ ಸೊಟ್ಟಾಗಲ್ಲ ಅವ್ನಿಗೆ. ನಮ್ಮ ಮನೆಯಾಗ ಬಿಟ್ಟರೆ ಅವ್ನಿಗೆ ಮುದ್ದಾಗಿ ನಮ್ಮ ಮನೆಯಾಗಿರೋದು ಅಷ್ಟೇನಿ. ಅವನಿಗೆ ಹೊರಗಿನ ಊಟ ಇಡ್ಸಲ್ಲ. ಹೋಟ್ಲಾಗೊಂಡ್ರೆ ಹೊಟ್ಟೊಬ್ರು ಬಂದಂಗೆ ಆಗುತ್ತೆ. ಹೊಟ್ಟೊಬ್ರು ಬಂದಂಗೆ ಬಂದು ಅವ್ನು ಎಷ್ಟು ಇದನ್ನು ಮಾಡ್ತಾನೆ ಗೊತ್ತೇ? ಓ ಭಾಳ ಒಂಥರ ಹೆಂಗೆ ಹೆಂಗೆ ಆಡ್ತಾನೆ, ಚೆನ್ನಾಗಿ ಕೇಳ್ದಂಗೆ ಆಗುತ್ತೆ. ಅದಕ್ಕೆ ನಾನು ಬರ್ತಾನೆ ಅಂತ ಕಾತ್ಕೊಂಡು ಕುಕ್ಕೊಂಡಿದ್ದೀನಿ. ಅಲ್ಲ ನೋಡು, ಅವಳು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋದು ಇನ್ನು ಅಂತಾಳಿ ಇರಬೇಕು. ದುಡಿತಾನೆ ಹೆಂಗು ಇಸ್ಕಮನ ಅಂತ ಚೆಂದಾಗಿ ದುಡಿತಾನೆ, ಯಾಕೆ ಬಿಡಬೇಕು ಅಂತ.
ನಿನ್ನ ಗಂಡ ದುಡಿಯೋ ದುಡ್ಡಿಗಾಗಿ ಇದು ಮಾಡ್ತಾ ಇದ್ದಾರೆ ಕಣ್ರಿ ತಮ್ಮ. ಹ್ಞೂ, ಅದಕ್ಕಾಗಿನೇ ಅವ್ರು ಮಾಡ್ತಿರೋದು, ಅವ್ರೇನೇನು ಏನಕ್ಕೆ ಮಾಡ್ತಾ ಇಲ್ಲ. ಹ್ಞೂ, ಅದಕ್ಕೆ ಅವಳು ಕರ್ಕೊಂಡು ಹೋಗೋದು. ಅಲ್ಲ ನೋಡಿ, ಎಂತಾಳೆ ಇರಬೇಕು. ಅಲ್ಲ, ಎಳ್ಕೊಂಡು ಹೋಗ್ತಾಳಲ್ಲ ನನ್ನ ಗಂಡನ್ನ, ಇನ್ನು ಎಂತಾಳೆ ಇರ್ಬೇಕು, ಇನ್ನು ಎಂತಾಳಂಬನ ಅವಳನ್ನ. ಒಬ್ಬ ಒಬ್ಬ ಇನ್ನೆಂತೆಂಥ ಜನ ಇರ್ತಾರ ಆಂಟಿ. ಹ್ಞೂ, ಒಟ್ಟರ್ದೋಗುತ್ತೆ ನೋಡಿರಿ. ಥೂ, ಇನ್ನೆಂಥ ಜನಗಳಪ್ಪ ದೇವ್ರೇ ಅನಿಸುತ್ತೆ. ಅಲ್ಲ ನೋಡು, ನಮ್ಗೆ ಎಷ್ಟು ಇದನ್ನು ಮಾಡ್ತಾರೆ. ಅಲ್ಲ, ಕೈ ಹಿಡ್ಕೊಂಡು ನನ್ನ ಎದುರಿಗೆ ನನ್ನ ಗಂಡನ ಎಳ್ಕೊಂಡು ಹೋಗ್ತಾಳಲ್ಲ, ಬಾರ್ ಮೇಮೆ ಬ್ಯಾರ್ ಮೇಮೆ ಬ್ಯಾರ್ ಮೇಮೆ ಅಂತಾಳೆ. ಹಾಂ, ನೀನು ಬೇರೆ ಮಾರಕ್ಕೆ ಹೋಗ್ಕೊಂಡಿನಿಯಲ್ಲ ಊರ್ ಕಂಬ್ಲೆಂತೆ ತಡಿ ನೋಡ್ಮಂತ. ಅದು 2 ದಿನ ಯಾರು ಬರಲ್ಲ. ಅವನು ಕಂಟೆಯಪ್ಪ, ಇವನು ಬಂಟೇಶಿ, ಅವ್ನು ಕಂಟು ಬೇಡ. ಹ್ಞೂ, ಇಬ್ರು ಒಟ್ಟುರ್ಕ್ರು. ಹ್ಞೂ, ಗಂಡ ಹೆಂಡ್ತಿ ಇಬ್ಬರು ಅಷ್ಟೇ. ಅವಳು ಅವಳೇ. ಹ್ಞೂ, ಅವಳು ಸುಮಾರು ಅದಾಳಲ್ಲ. ಅಯ್ಯೋ, ಅವನು ಇದು ಮಗ, ಅವರಪ್ಪಗಿನ್ನ ಕುಯ್ಕ. ಹ್ಞೂ, ಬೋಲು ಒಳ್ಳೆಯವಳಲ್ಲ. ಓ, ಎಂತ ಎಂಥ ಜನ ಇರ್ತಾರೆ ಗೊತ್ತೇ. ಓಹೋ, ಇವಾಗಿನ ಜನ ಭಾಳ ಇದು. ಹ್ಞೂ, ಅಲ್ಲ, ಅವನೊಂದು ಮಗ ಅವ್ರನ್ನ ನೆಚ್ಕೊಂಡು ಹೋಗ್ಯಾವನಲ್ಲ ನೋಡಿ. ಇನ್ನು 2 ದಿನ ಹೋದಾಗ 2 ದಿನ ಮಾತ್ರ ಹಂಗೆ ಸುಮ್ಕಿರ್ತಾನೆ. ಹ್ಞೂ, ದುಡ್ಡು ಪಡ್ಡು ಕೊಡ್ತಾನೆ, ದುಡಿತಾನೆ ಅಂತ. ಹ್ಞೂ ಹ್ಞೂ, ತಡಿ ನೋಡಿ ಮೈಂತಿ. ಹ್ಞೂ, ಇನ್ನು 2 ದಿನಕ್ಕೆ ನಡಿ ಹಸಿಕೆಂತ ಅವರು ಗದ್ತಾರೆ. ಯಾರಿಗೆ ಯಾವನ್ ಯಾವಳ ಆಗಲ್ಲ. ಹ್ಞೂ, ಗಂಡ್ಗೆ ಹೆಂಡ್ತಿ, ಹೆಂಡ್ತಿಗೆ ಮಕ್ಳು ಬಿಟ್ಟರೆ ಯಾರೂ ಆಗಲ್ಲ. ಎಷ್ಟು ಕಷ್ಟ ಐತೆ ಗೊತ್ತೇ. ಹ್ಞೂ, ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ. ಹ್ಞೂ, ಅದನ್ನು ನನಗೆ ಗೊತ್ತಾಗಲ್ಲ. ಹ್ಞೂ, ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ಜನ ನನ್ನ ಬಗ್ಗೆ ಮಾತಾಡ್ತಾರೆ. ಹ್ಞೂ, ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ. ಹ್ಞೂ, ಅಲ್ಲ ಕಣೆ, ಈ ದೀಪಿನೂ ಇವನ್ ಸಂತ ಎಂತ ಅಂಗಡಿ ಮಾಡ್ತಾರಂತಲ್ಲಿ. ಎಂತನ ಇವಳು ಅಂಗಡಿ ಮಾಡೋದ, ಇವಳು ಕೆಲ್ಸಕ್ಕೆ ಹೋಗ್ತಾಳಂತೆ. ಇವಾಗ ಅವ್ರ ಅಂಗಡಿನ ಅವ್ರು ಏನೋ ಮಾಡ್ಕೊಂತಾರಂತೆ. ಮಾಡ್ಕೊಂಬ್ಲಿ ಮಾಡ್ಕೊಂಬ್ಲಿ, ಎಲ್ಲರಿಗೂ ಎದ್ದು ಬಂದಂಗೆ ನಾನು ಒಂದು ಮಾಡ್ತೀನಿ ನೋಡು. ಹ್ಞೂ, ನಾನು ಒಂದು ಮಾಡ್ತೀನಿ. ಹ್ಞೂ, ನೋಡು, ಸರ್ಯಾಗಿ ಇಲ್ಲೇನೆ ನಾನು ಒಂದು ಮಾಡ್ಬೇಕಂತ ಇದ್ದೀನಿ, ಮಾಡ್ತೀನಿ. ನಾನು ಯಾರನ್ನ ಹಿಂಗೆ ದುಡ್ಡು ಕೇಳಿದ್ದೀನಿ, ಕೊಡ್ತೀನಿ ಅಂತ ಹೇಳವ್ರೆ, ಮಾಡ್ತೀನಿ ನೋಡ್ಬೇಡಲ್ಲ. ಹ್ಞೂ, ನಾನು ಎಂತಳು, ಓಹೋ, ನಾನು ಏನಿಲ್ಲ, ನಾನು ಹಂಗೆ ಹಿಂಗೆ ಹೇ ಮಾಡ್ತೇನ್ರಿ ತಮ್ಮ ನೀನೇನು. ಹ್ಞೂ, ಮಾಡು. ನಾವೆಲ್ಲನ ಈಗ ಮಾತಾಡ್ಸಲ್ಲ, ಬತ್ತಿ ನಾವೆಲ್ಲನ ನಿಮ್ಮ ಅಂಗಡಿಗೆ ರೀತಾ, ನಾವೆಲ್ಲ ಬತ್ತಿ ನಿಮ್ಮ ಅಂಗಡಿಗೆ. ಮಾಡು. ಹ್ಞೂ, ನೀನು ಮಾಡೋದ್ರಿಂದಲೇ ಅನುಕೂಲ. ಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಬಂದು ಏಣಿಸ್ತೀನಿ. ಹ್ಞೂ, ಕೋಂಬ್ಳಿನ ಏಳಿಸ್ತೀನಿ, ಎಲ್ಲರನ್ನೂ ಏಳಿಸ್ತೀನಿ. ಹ್ಞೂ, ಕೋಂಬ್ಳಿನೂ ಬೇಕಾದ್ರೆ ಕರ್ಕೊಬತ್ತೀನಿ. ಎಲ್ಲರೂ ಏನಿಲ್ಲ. ಹ್ಞೂ, ತಡಿ, ಎಲ್ಲರೂ ಬತ್ತಿ ಮಾತಾಡ್ತೀವಿ, ಬೇಕಾದ್ರೆ ಹೇಳ್ತೀವಿ. ಹ್ಞೂ ಹ್ಞೂ, ಹಂಗೆ ಮಾಡಬೇಕು. ಹ್ಞೂ, ನೋಡೋಣ ಅದಿಲ್ಲ ಏನೇನಾಗುತ್ತೆ ಏನು ಎತ್ತ ಅಂತೇಳಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ. ಹ್ಞೂ, ಅಲ್ಲ, ಇವತ್ತು ದಿನ ಗಂಡನ ಹೆಂಡ್ತಿನ ಬಿಟ್ಟು ಗಂಡ ಇರ್ತಾನೆ ನೋಡೋಣ. ಹ್ಞೂ, ಅಲ್ಲ, ರೀತಿನ ಬಿಟ್ಟು ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದಾನಲ್ಲ, ಅವಳು ಎಳ್ಕೊಂಡು ಹೋಗ್ತಾ ಇದ್ದಾಳೆ. ಹ್ಞೂ, ಹಿಂಗೆ ನೋಡೋಣ, ಇದು ಎಷ್ಟು ದಿವಸ ಇರುತ್ತೆ ಹಿಂಗೇನೆ ಅಂತ ನೋಡ್ತಾ ಇರಿ. ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.